ಹರೇ ಶ್ರೀನಿವಾಸ. ಇವತ್ತು ಸಂಸ್ಕೃತದಲ್ಲಿರುವ ಇನ್ನೊಂದು ಪ್ರಾಹೇಲಿಕ ಅಂದರೆ ಒಗಟಿನ ಬಗ್ಗೆ ನಾವು ತಿಳಿಯೋಣ. ಇದು ಬಹಳ ಸುಲಭವಾದ ಒಗಟು. ಏನದು? ವೃಕ್ಷಾಗ್ರವಾಸಿ ನ ಪಕ್ಷಿ ಜಾತಿ, ತ್ರಿನೇತ್ರಧಾರಿ ನ ಚ ಸಿದ್ಧಯೋಗಿ ಅಥವಾ ಶೂಲಪಾಣಿ ಅಂತ ಕೂಡ ಪಾಠಾಂತರ ಇದೆ. ತ್ವಗ್ ವಸ್ತ್ರಧಾರಿ ನ ಚ ಸಿದ್ಧಯೋಗಿ. ತ್ವಗ್ ಅಂದರೆ ತೊಗಟೆ, ಅದರ ವಸ್ತ್ರವನ್ನು ಅವನು ಧರಿಸುತ್ತಾನೆ, ಆದರೆ ಅವನು ಸಿದ್ಧಯೋಗಿ ಅಲ್ಲ. ಜಲಂಚ ಬಿಭ್ರನ್ ಘಟಃ ನ ಮೇಘ. ನೀರಿನಿಂದ ತುಂಬಿದೆ, ನೀರನ್ನು ಹೊಂದಿದೆ, ಅದು ಘಟಃ ಅಂದರೆ ಒಂದು ಮಡಕೆಯೂ ಅಲ್ಲ, ನ ಮೇಘರಾಜ ಅದು ಮೋಡವು ಕೂಡ ಅಲ್ಲ. ವದತಿ ವಾ ಏತಸ್ಯ ಉತ್ತರಂ? ಇದರ ಉತ್ತರವನ್ನು ಹೇಳ್ಬೋದಾ? ಯಾವುದಿರ್ಬೋದು? ಆಲೋಚನೆ ಮಾಡೋಣ. ವೃಕ್ಷಾಗ್ರವಾಸಿ, ಮರದ ತುದಿಯಲ್ಲಿ ವಾಸ ಮಾಡುತ್ತಿದೆ. ನಚ ಪಕ್ಷಿ ಜಾತಿ, ಆದರೆ ಅದು ಯಾವುದೇ ಪಕ್ಷಿಯಲ್ಲ, ಹಕ್ಕಿ ಅಲ್ಲಂತೆ. ತ್ರಿನೇತ್ರಧಾರಿ, ಮೂರು ಕಣ್ಣುಗಳು ಇವೆ ಅಂತೆ, ಆದರೆ ನಚ ಶೂಲಪಾಣಿ. ಶೂಲಪಾಣಿ ಅಂದರೆ ಈಶ್ವರ. ಮೂರು ಕಣ್ಣು ಅಂತ ಹೇಳಿದ ತಕ್ಷಣ ನಮಗೆ ಈಶ್ವರ. ಹಾಂ, ಶೂಲಪಾಣಿ ನಚ ಶೂಲಪಾಣಿ, ಶೂಲಪಾಣಿಯೂ ಅಲ್ಲ. ತ್ವಗ್ ವಸ್ತ್ರಧಾರಿ ನಚ ಶೂಲಪಾಣಿ. ಆಮೇಲೆ ಜಲಂಚ ಬಿಭ್ರನ್, ನೀರಿನಿಂದ ಕೂಡಿದೆ ಅಂದರೆ ಅದರಲ್ಲಿ ನೀರಿದೆ, ಆದರೆ ನ ಮೇಘ ನ ಚ ಘಟ, ಮೇಘವಲ್ಲ, ಮೋಡವಲ್ಲ. ಮೋಡದಲ್ಲಿ ನೀರು ಇದೆ ಅಲ್ಲ, ನೀರಿನ ಘನ ರೂಪ ತಾನೆ, ಅದು ಅಲ್ಲ. ನ ಘಟಃ ನ ಮೇಘ, ಮೋಡವೂ ಅಲ್ಲ, ಪಾತ್ರೆಯೇ ಅಲ್ಲ. ಹಾಗಾದರೆ ಇದು ಏನಿರ್ಬೋದು? ಇದರ ಉತ್ತರವೂ ಕೂಡ ಬಹಳ ಸುಲಭವಾದದ್ದು. ನೋಡಿ, ವೃಕ್ಷಾಗ್ರವಾಸಿ, ಮರದ ಮೇಲೆ ಇದೆ, ನಚ ಪಕ್ಷಿ ಜಾತಿ, ಪಕ್ಷಿ ಜಾತಿ ಅಲ್ಲ. ಬಿಡೋಣ, ಪಕ್ಷಿ ಜಾತಿ ಅಲ್ಲ ಅಂದರೆ ಅದಲ್ಲ, ಪಕ್ಷಿ ಅಲ್ಲ ಅಂತ ಆಯಿತು. ಮರದ ಮೇಲೆ ಇದೆ. ತ್ರಿನೇತ್ರಧಾರಿ, ಮೂರು ಕಣ್ಣುಗಳಿವೆ.
ನ ಶೂಲಪಾಣಿ, ಈಶ್ವರನು ಕೂಡ ಅಲ್ಲ. ಹಾಗಾದರೆ ಈಶ್ವರನಲ್ಲ ಅಂತಂದರೆ ಮರದ ತುದಿಯಲ್ಲಿ ಇರಬೇಕು ಅಂತಾದರೆ, ಆಹಾ, ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಕಾಣುತ್ತದೆ. ಆಮೇಲೆ ಜಲಂಚ ಬಿಭ್ರನ್, ಅದರಲ್ಲಿ ನೀರಿದೆ, ಆದರೆ ನ ಮೇಘ, ಮೋಡವೂ ಅಲ್ಲ. ಆಮೇಲೆ ನ ಘಟಂ, ಪಾತ್ರೆಯಲ್ಲ. ಓಹೋ, ಈಗ ನೆನಪಿಗೆ ಬರ್ತಾ ಇದೆಯಲ್ಲ, ಅದೇ ನಾರಿಕೇಳ ಫಲಂ ಅಂದರೆ ತೆಂಗಿನಕಾಯಿ. ಅದರಲ್ಲಿ ನೋಡಿ, ಅದು ಮರದ ತುದಿಯಲ್ಲಿದೆ ತೆಂಗಿನಕಾಯಿ. ಆಮೇಲೆ ಮೂರು ಕಣ್ಣುಗಳಿವೆ, ತೆಂಗಿನಕಾಯಿಗೆ ಮೂರು ಕಣ್ಣುಗಳಿವೆ ಅಲ್ಲ. ಆಮೇಲೆ ನೀರಿನಿಂದ ತುಂಬಿದೆ, ಮೇಘ ಅಲ್ಲ, ಮೋಡ ಅಲ್ಲ. ಆಮೇಲೆ ಒಂದು ಪಾತ್ರೆಯು ಕೂಡ, ನೀರಿನ ಪಾತ್ರೆ ಕೂಡ ಅಲ್ಲ. ಹಾಗಾದರೆ ಇದು ತೆಂಗಿನಕಾಯಿ, ನಾರಿಕೇಳ ಫಲಂ. ಅರ್ಥ ಆಯ್ತು ತಾನೇ? ನಮಸ್ತೆ.